ಎಲ್ಲರಿಗೂ ನಮಸ್ಕಾರ. ಮೈಸೂರಲ್ಲಿರೋರಿಗೆ ದೊಡ್ಡ ನಮಸ್ಕಾರ. ಮೈಸೂರಲ್ಲಿರೋರ್ಗೆ ಯಾಕೆ ಹೇಳಿ ದೊಡ್ಡ ನಮಸ್ಕಾರ ಹೇಳ್ತಾ ಇದ್ದೀನಿ? ಯಾಕಂದರೆ ನಾವೇನೆಲ್ಲ ನೋಡ್ತಾ ಇದ್ದೀವಿ ಚಾಮುಂಡಿ ಬೆಟ್ಟನ, ಇನ್ನೊಂದು ಎರಡು ವರ್ಷ ಆದಮೇಲೆ ಅದು ಚಾಮುಂಡಿ ಬೆಟ್ಟವಾಗಿ ಯಾವುದೇ ಕಾರಣಕ್ಕೂ ಇರೋಲ್ಲ. ಯಾಕಂದರೆ ಚಾಮುಂಡಿ ಬೆಟ್ಟದ ಮೇಲೆ ಎಷ್ಟೋ ಮಾಲ್ಗಳು ಬರುತ್ತೆ, ಹಾಗೆ ಎಷ್ಟೋ ಬಿಲ್ಡಿಂಗ್ಗಳು ಬರುತ್ತೆ. ವಿಚಾರ ಇಷ್ಟೇ, ಯಾಕಂದರೆ ಈಗಿನ ಸರ್ಕಾರಗಳು ಮಾಡ್ತಾ ಇರೋ ಒಳ್ಳೊಳ್ಳೆ ಅಭಿವೃದ್ಧಿಗಳು ನಿಮಗೆಲ್ಲ ಗೊತ್ತಿರ್ಬೋದು, ಎಂಥ ಮನೆ ಹಾಳು ಅಭಿವೃದ್ಧಿ ಮಾಡ್ತಾಯಿದ್ದಾರೆ ಅಂತ. ಯಾಕಂದರೆ ಈ ಥರ ಅಭಿವೃದ್ಧಿ ಮಾಡೋದು ಅದು ನಮ್ಮ ಚಾಮುಂಡಿ ಬೆಟ್ಟದ ಮೇಲೆ ಅಭಿವೃದ್ಧಿ ಅನ್ನೋ ಮ ಹೆಸರಲ್ಲಿ ಖಂಡಿತ ಕೊಳ್ಳೆ ಹೊಡೆದೇ ಹೊಡಿತಾರೆ, ದುಡ್ಡು ಹೊಡೆದೇ ಹೊಡಿತಾರೆ. ಬರೀ ಅವ್ರು ದುಡ್ಡು ಹೊಡೀಲಿ, ಕೊಳ್ಳೆ ಹೊಡಿಲಿ, ಬಟ್ ನಮ್ಮ ಚಾಮುಂಡಿ ಬೆಟ್ಟ ಬೆಟ್ಟವಾಗಿರೋದಿಲ್ಲ. ಯಾಕಂದರೆ ಬೆಟ್ಟನ ಈಗಲೇ ಎಷ್ಟೋ ಅವ್ಯವಹಾರಗಳು ಮಾಡ್ತಾಯಿದ್ದಾರೆ. ಯಾಕಂದರೆ ಅಲ್ಲಿರೋ ಸ್ಥಳೀಯರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ, mysuru ಜನತೆಯೂ ಕೂಡ ಅಷ್ಟು ತಲೆ ಕೆಡಿಸ್ಕೊತಾ ಇಲ್ಲ. ಯಾಕಂದರೆ ಎಂತೆಂಥ ಯೋಜನೆ ತರ್ತಾಯಿದ್ದಾರೆ ಅಂದರೆ ಅದು ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ನೀವು ಊಹೆನೇ ಮಾಡಿರೋದಿಲ್ಲ, ಆ ಥರ ತರ್ತಾಯಿದ್ದಾರೆ. ಯಾಕಂದರೆ ಇವತ್ತು ನಮ್ಮ ಬೆಟ್ಟನ ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ ಇನ್ಯಾವುದೇ ಕಾರಣಕ್ಕೂ ಉಳಿಸ್ಕೊಳ್ಳೋಕ್ಕಾಗಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ. ಇವತ್ತು ನಾನು ಹಾಗೆ ನಮ್ಮ ಸ್ನೇಹಿತರು ಇಬ್ಬರು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ ಪಾದದ ಮೂಲಕ ನಡ್ಕೊಂಡು. ನಮ್ಮ ಜೊತೆಗೆ ತುಂಬ ಜನ ಹಿರಿಯರು ಬಂದಿದ್ದರು, ಹಾಗೆ ಧರ್ಮೇಂದ್ರ ಅವ್ರು ಕೂಡ ಬಂದಿದ್ರು, ಹಾಗೆ mysuru ಮಹಾರಾಣಿಯವರು ಕೂಡ ಬಂದು ಕೆಲವೊಂದು ಸ್ವಲ್ಪ ಮಾತಾಡ್ಬಿಟ್ಟು ಹೋದರು. ಅದ್ರ ಜೊತೆಗೆ ಬರೀ ಸ್ಕೂಲ್ ಹುಡುಗರಲ್ಲ, ಸ್ಕೂಲ್ ಹುಡುಗರ ಜೊತೆಗೆ ಅವರ ಪೇರೆಂಟ್ಸ್ ಅಂದರೆ ಅವರ ಪೋಷಕರು ಕೂಡ ಬಂದಿದ್ದರು. ನಾವು ಹೋಗ್ತಾ ಹೋಗ್ತಾ ಬೆಟ್ಟದಲ್ಲಿ ತುಂಬ ವೀಡಿಯೋ ಮಾಡಿದ್ವು. ಯಾಕಂದರೆ ಅಲ್ಲಿರೋ ಅಲ್ಲಿರೋ ಪ್ಲಾಸ್ಟಿಕ್ ಬಾಟಲ್ಸ್ ಆಗಿರ್ಬೋದು, ಹಾಗೆ ಸಿಗರೇಟ್ ಪ್ಯಾಕ್ಗಳಾಗಿರ್ಬೋದು, ತಂಬಾಕು, ಹಾಗೆ ಬಾಂಬೆ, ಅದೇನೇನೋ ಪಾನ್ ಪರಾಕು, ಬೀಡಿ, ಏಂತಕ್ಕೆ ಇವೆಲ್ಲ ನೀವು ಚಾಮುಂಡಿ ಬೆಟ್ಟಕ್ಕೆ ತರ್ತೀರ ಅಂತ ನಮಗಂತೂ ಗೊತ್ತಿಲ್ಲ.
ಇನ್ನೊಂದು ಇನ್ನೊಂದು ಸಣ್ಣ ವಿಚಾರ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದು ಡಸ್ಟ್ಬಿನ್, ಇದು ನೋಡ್ತಾ ಇದೀರಾ? ಈ ಕಡೆನೇ ತೋರಿಸಿ ಅಣ್ಣ. ಇದು ಆ, ನಂದಿ ನಂದಿ ಚಾಮುಂಡಿ ಬೆಟ್ಟದಲ್ಲಿ ನಂದಿ ಇರೋ ಜಾಗ ಸುತ್ತ ನೋಡಿ. ಇಲ್ಲಿ ಏಂತಕ್ಕೆ ಇಲ್ಲಿ ಮಾತ್ರ ಯಾಕೆ ಕ್ಲೀನ್ ಆಗಿದೆ ನೋಡಿ. ಏನ್ ಗೊತ್ತಾ ನಮ್ಮ ವಿಚಾರ ಇಷ್ಟೇ, ಶನಿವಾರ ಭಾನುವಾರ ಬಂತು ಅಂದ್ರೆ ಇಲ್ಲಿನ ಜನಗಳು ಇಲ್ಲಿಂದ ಗುಡಿಸ್ತಾರೆ, ಓಕೆ ಡಸ್ಟ್ಬಿನ್ಗೆ ಅಂತ ಹಾಕ್ತಾರೆ. ಅರೆ ಎಷ್ಟೋ ಜನ ಜನರುಗಳು ಏನೇನು ಕುಡಿತಾರೆ, ಏನೇನು ತಿಂತಾರೆ, ಅದನ್ನ ಎಲ್ಲೆಲ್ಲಿ ಬಿಸಾಕ್ತಾರೆ ಗೊತ್ತಾ? ಇಲ್ಲಿ ಪಕ್ಕದಲ್ಲಿ ಇಷ್ಟ್ ಚೆನ್ನಾಗಿ ಡಸ್ಟ್ಬಿನ್ ಇದೆ ನೋಡಿ, ಅಲ್ಲೂ ಡಸ್ಟ್ಬಿನ್ ಇದೆ. ಬಟ್ ಇಲ್ಲಿ ನೋಡಿ ಜನ, ಇಲ್ಲಿ ನೋಡಿ ಪೇಪರ್ ಬೋರ್ಡ್ಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು. ಆ ಕಡೆಯಲ್ಲಿ ನೋಡಿ ಎಷ್ಟು ಕಸ, ಎಷ್ಟು ಪ್ಲಾಸ್ಟಿಕ್. ಮತ್ತೆ ಇನ್ನೊಂದು ವಿಚಾರ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸಿಗರೇಟ್ ಸಿಗರೇಟ್ ಪ್ಯಾಕ್ಗಳೆಲ್ಲ ಇಲ್ಲಿ ಹಾಕಿದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಕಾಣಿಸ್ತಾ ಇದೆಯಾ ನೋಡಿ ಗುಡ್ಕ. ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಚಾಮುಂಡಿ ಬೆಟ್ಟ ಆಲ್ಮೋಸ್ಟ್ ಹಾಳು ಮಾಡೋದಕ್ಕೆ ಅಂತಾನೆ ನಿಂತಿದ್ದಾರೆ. ಲೈಕ್ ಇಷ್ಟು ಇಷ್ಟೊಂದೆಲ್ಲ ಇದೆ ನೋಡಿ. ಅಲ್ಲಿ ಅಲ್ಲಿ ತೋರಿಸಿ, ಅಲ್ಲಲ್ಲ ಆ ಕಡೆ, ಇಲ್ಲಿ ಈ ಕಡೆ ತೋರಿಸಿ. ನಾವು ಜನ ಬಿಡ್ತಾ ಇಲ್ಲ, ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಇನ್ನೂ ಎಷ್ಟು ಪ್ಲಾಸ್ಟಿಕ್ ಇದೆ ಅಂತ. ಇದು ಬೇರೆ ಎಲ್ಲೋ ಅಲ್ಲ ಸ್ವಾಮಿ, ನಂದಿ ಹತ್ರ, ಚಾಮುಂಡಿ ಬೆಟ್ಟದ ಹತ್ರ ಇರೋ ನಂದಿ ನೀವು ನೋಡಿ ನೋಡಿರ್ಬೋದು. ಇಲ್ಲಿ ನೋಡಿ ಏನು ಕಸ, ಏನಿದು.
ಬನ್ನಿ, ಇನ್ನು ಮುಂದೆನೂ ತೋರಿಸ್ತೀವಿ. ಯಾಕಂದ್ರೆ ಬರೀ ಇಷ್ಟೇ ಅಲ್ಲ, ಇದು ಬರೀ ನಿಮ್ಗೆ ತೋರ್ಸಿರೋ ತೋರಿಸಿರೋ ಸ್ಯಾಂಪಲ್. ನಾವು ಸ್ವಚ್ಛತೆ ಅಭಿಯಾನ ಮಾಡಿದಾಗ ಐದೈದು ಚೀಲ, ಒಂದು ಚೀಲ ಬರೀ ಎಣ್ಣೆ ಗ್ಲಾಸ್ಗಳೇ ಬಿದ್ದಿರುತ್ತೆ. ಅದಾದ್ಮೇಲೆ ಬರೀ ಸಿಗರೇಟ್ ಪ್ಯಾಕ್ಗಳು ಬಿರುತ್ತೆ, ತಂಬಾಕುಗಳಿರುತ್ತೆ, ಗುಡ್ಕ, ಪಾನ್ ಪರಾಕ್ ಅಂತ ಪ್ಯಾಕೆಟ್ಗಳೇ ಜಾಸ್ತಿ ಸಿಗೋದು. ದಯವಿಟ್ಟು ಇಲ್ಲಿರೋ ಏನು ವ್ಯವಸ್ಥೆ ಇದೆಯಲ್ಲ, ದಯವಿಟ್ಟು ಮೆಟ್ಲಿಂದ ಬರೋರ್ಗೆ ನೂರು ನೂರು ಮೆಟ್ಲಿಗೆ ಅಟ್ಲೀಸ್ಟ್ ಒಂದೊಂದು ಡಸ್ಟ್ಬಿನ್ನ ಪ್ರೊವೈಡ್ ಮಾಡಿ ದಯವಿಟ್ಟು.
ಒಂದು ಟೈಮಲ್ಲಿ ಚಾಮುಂಡಿ ಬೆಟ್ಟ ಅಂದರೆ ಅಷ್ಟು ಖುಷಿ ಪಡ್ತಾಯಿದ್ದೋ, ಈಗ ಚಾಮುಂಡಿ ಬೆಟ್ಟ ಅಂದರೆ ಅಷ್ಟೇ ಬೇಸರವಾಗ್ತಾ ಇದೆ. ಯಾಕಂದರೆ ನಮ್ಮ ರಾಜಕಾರಣಿಗಳು ಮಾಡ್ತಾ ಇರೋ ಕೆಲಸಗಳಿಂದ ನಮಗೆ ತುಂಬಾ ಬೇಜಾರಾಗ್ತಾ ಇದೆ. ಈಗ ತಾನೇ ಹೇಳಿದೆ ನೋಡಿ, ಸಿಗರೆಟ್ ಪ್ಯಾಕ್ಸು ಎಣ್ಣೆ ಅಂತ ಅಲ್ಲ, ನೋಡಿ ಎಲ್ಲಿಂದನೋ ಬರ್ತಾ ಇದ್ದಾರೆ ಈ ಅವಿವೇಕಿಗಳು.
ಚಾಮುಂಡಿ ಬೆಟ್ಟ ಇನ್ನೇನು ಫೈನಲ್ ಆಯ್ತಾಯ್ತು. ನಿಮ್ಗೊಂದು ಒಳ್ಳೆ ಜಾಗ ತೋರಿಸ್ತೀನಿ ಬನ್ನಿ. ಎಂಥ ಜಾಗ ಗೊತ್ತಾ ಅದು? ಏ ನನಗಂತೂ ತುಂಬ ಫೇವ್ರೆಟ್ ಜಾಗ ಅದು. ಯಾಕೆ ಅಂತ ಕೇಳ್ತೀನಿ ಬನ್ನಿ. ನೋಡಿ ಎಷ್ಟು ಫೇವ್ರೆಟ್ ಜಾಗ ಅಂತ. ಇದೇ ಚಾಮುಂಡಿ ಬೆಟ್ಟ ನೋಡಿ. ಚಾಮುಂಡಿ ಬೆಟ್ಟದ ಅಸಲಿ ಕತೆ, ಅಸಲಿ ಕತೆ. ಚಾಮುಂಡಿ ಬೆಟ್ಟದಲ್ಲಿ ಬರೋ ಭಕ್ತಾದಿಗಳ ಹೆಸರಲ್ಲಿ ಬರೋ ಕೆಲವರು ಕೆಲವರು ನೋಡಿ ಏನು ಸೊಗಸಾಗಿದೆ ಅಲ್ವಾ ನಮ್ಮ ಚಾಮುಂಡಿ ಬೆಟ್ಟ. ಇದೇ ಮೆಟ್ಲು ಇಲ್ಲಿ ನೋಡಿ, ಇದೇ ಮೆಟ್ಲು. ಇಲ್ಲಿ ತುಂಬ ತುಂಬ ಸ್ವಚ್ಛತೆಯಿಂದ ಕಾಪಾಡಿಕೊಂಡಿರುವ ನಮ್ಮ mysuru ಬೆಟ್ಟದ ಸ್ಥಳೀಯರು. ಹಾಗೆ mysuru ಬೆಟ್ಟದಲ್ಲಿ ಏನೇನು ಅವ್ಯವಹಾರಗಳು ನಡೆಯುತ್ತೆ ಅಂತಲೂ ಕೂಡ ನೋಡಿ. ಅಣ್ಣ ಬನ್ನಿ ಇಲ್ಲಿ, ಇದ್ರ ಬಗ್ಗೆ ನೀವು ಹೇಳಿ ಅಣ್ಣ. ಈಗ ಇಲ್ಲಿ ನೋಡಿ, ಈ ಕಡೆ ಇಲ್ಲೂ ಇದೆ, ಇಲ್ಲಿ ಬರ್ರಿ, ಇಲ್ಲಿ.
ಹೋದ ವಾರ ನಾವು ಬಂದಿದ್ವಿ ಹೋದ ವಾರ ನಾವು ಬಂದಿದ್ವಿ ಇಲ್ಲಿಗೆ.
ಹಾಂ,
ಹೋದ ವಾರ
ಇಲ್ಲ
ನೋಡಿ ಇದಿರ್ಲಿಲ್ಲ ಇವುಗಳು. ಇದೆ ಇದು ಚಾಮುಂಡಿ ಬೆಟ್ಟದಲ್ಲಿ. ಇದು ಏನಕ್ಕೆ ಬಂತು? ಭಕ್ತಿಗೆ ಬಂದಿದಾರ, ಏನಕ್ಕೆ ಬಂದಿದ್ದಾರೆ? ಟೋಟಲಿ ಏಳು ಎಂಟು ಬಾಟ್ಲು ಬಿದ್ದಿದೆ ಈ ಥರದ್ದು ನೋಡಿ.
ಎಲ್ಲಿ ಅಲ್ಲಿ ನೋಡಿ, ಆ ಕಡೆ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ಸೈಡ್ ಇಲ್ಲಿ.
ಯಾವ ಏಳೆಂಟು ಸರ್, ಹದಿನೈದು ಇಪ್ಪತ್ತು ಎಷ್ಟು ಡ್ರಿಂಕ್ಸ್ ಬಾಟ್ಲುಗಳು. ಏನ್ ಕುಡಿಯೋಕೆ ಮದ್ಯಪಾನ ಮಾಡೋಕೆ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರಾ? ಹಾ,
ಇಲ್ಲಿ mysuru ಬೆಟ್ಟದಲ್ಲಿರೋ ಆಡಳಿತದವರು ಯಾರಿದ್ದಾರೆ ದಯವಿಟ್ಟು ಇದ್ರ ಬಗ್ಗೆ ನಿಗಾ ವಹಿಸಬೇಕು.
ಇಷ್ಟೇ ಅಲ್ಲ, ಇದು ಇಷ್ಟೇ ಅಲ್ಲ, ಇನ್ನೂ ಇದೆ, ಇನ್ನೊಂದೆರಡು ತೋರ್ಸ್ಕೊಡ್ತೀವಿ ನೋಡಿ. ಇವಾಗಲೇ ಹೊಡೆದಾಕಿದಾರೆ ಆ ಬಾಟ್ಲು ಕುಡಿದು.
ನಾನು ಹೇಳಿದ್ನಲ್ಲ, ತುಂಬ ಜನಗಳು ಬಂದಿದ್ದಾರೆ ಚಾಮುಂಡಿ ಬೆಟ್ಟ ಉಳಿವಿಗಾಗಿ, ಹಾಗೆ ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ. ನೀವೇ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲೇ ಸತ್ಯ ಕಾಣಿಸ್ತಾ ಇದೆ ನಿಮಗೆ ಎಷ್ಟು ಜನ ಬಂದಿದ್ದಾರೆ ಅಂತ. ಅಂದರೆ ಇವರೇನು ಸುಮ್ಮನೆ ಕೆಲಸ ಇಲ್ಲಂತೆ ಬಂದಿಲ್ಲ, ಯಾಕಂದರೆ ಇವರು ನಮ್ಮ ಚಾಮುಂಡಿ ಬೆಟ್ಟ ಉಳಿವಿಗಾಗಿ ಬಂದಿರೋ ನಮ್ಮ ಪ್ರಜೆಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ವಯಸ್ಸಾಗಿರೋರು ಬಂದಿದ್ದಾರೆ, ಹಾಗೆ ಚಿಕ್ಕ ಮಕ್ಕಳು ಕೂಡ ಬಂದಿದ್ದಾರೆ. ಈಗ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಮುಂದೆ ಖಂಡಿತನೂ ಎಚ್ಚೆತ್ಕೊಳ್ಳೋಕ್ಕಾಗೋದಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ ಚಾಮುಂಡಿ ಬೆಟ್ಟ ದಯವಿಟ್ಟು ಉಳಿಸ್ಲಿ ಸಾಕು. ನೀವು ಬೆಳ್ಸೋಕ್ಕೇನು ಹೋಗಬೇಡಿ ಸ್ವಾಮಿ, ದಯವಿಟ್ಟು ಚಾಮುಂಡಿ ಬೆಟ್ಟನ ಉಳಿಸಿ ಸಾಕು.
ಚಾಮುಂಡಿ ಬೆಟ್ಟ ಉಳಿಸಿ,
ಉಳಿಸಿ ಉಳಿಸಿ,
ಚಾಮುಂಡಿ ಬೆಟ್ಟ ಉಳಿಸಿ, ಚಾಮುಂಡಿ ಬೆಟ್ಟ ಯಥಾಸ್ಥಿತಿಯಲ್ಲಿ ಉಳಿಸಿ.
ಸರ್. ಇನ್ನೊಂದು ಸರ್, ಇನ್ನೊಂದು
ಇಲ್ಲ ಇಲ್ಲ ಇಲ್ಲ.
ಇನ್ನೊಂದು ನಮ್ಮ ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ ಸರ್, ಇಲ್ಲೆಲ್ಲ ಬಂದಿರೋರು ನಾವೆಲ್ಲ ಯಾರು ಚಾಮುಂಡಿ ಬೆಟ್ಟದಲ್ಲಿ ವಾಸವಿಲ್ಲ, ಮರಗಳನ್ನ ಬೆಳೆಸ್ತಾ ಇದ್ದೀವಿ. ಆದ್ರೆ ಚಾಮುಂಡಿ ಬೆಟ್ಟದಲ್ಲಿ ಇರೋರೆ ಮರಗಳ ಮೇಲೆ ಕ್ಯಾಮ್ರಾ ಹಾಕೊಂಡು ಮೊಳೆ ಹೊಡೆದು ಮರನ ಹಾಳು ಮಾಡ್ತಾ ಇದ್ದಾರೆ. ನಮ್ಮ ತಲೆ ಮೇಲೆ ಇದೆ ಇದು. ಇದೆಂತ ದೌರ್ಭಾಗ್ಯ ನೋಡಿ ಸರ್.
ಚಾಮುಂಡಿ ಬೆಟ್ಟನ ಉಳಿಸ್ಬೇಕು ಮತ್ತೆ ಪರಿಸರನ ಉಳಿಸ್ಬೇಕು ಅಂತ ನಿಮ್ ನಿಮ್ಮೆಲ್ಲರ ಜೊತೆ ಇದೀವಿ ನಾವು. ನೀವೆಲ್ಲ ಮಾಡ್ತಿದ್ರೆ ನಾವ್ ಯಾಕೆ ಮಾಡ್ಬಾರ್ದು? ನಮ್ ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದಾರೆ, ನಾವೇ ಏನು ಮಾಡಿಲ್ಲ ಅಂದ್ರೆ ಬೇರೆಯವ್ರ ಹತ್ರ ಮಾಡಕ್ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ಬೇಕು ನಾವು? ಮೊದ್ಲು ನಾವ್ ಬದಲಾಗ್ಬೇಕು. ನಾವ್ ಬದ್ಲಾದ್ಮೇಲೆ ಬೇರೆಯವ್ರನ್ನ ಬದ್ ಬದಲಿಸ್ಬೇಕು ನಾವು.
ನಾವು ಮಾಡಿ ತೋರಿಸ್ಬೇಕು, ನಾವು
ನಾವ್ ತೋರಿಸ್ಬೇಕು ಅವ್ರಿಗೆ. ನಾವ್ ಮಾಡಿ ತೋರ್ಸಿದ್ರೆ ನೋಡೋರು ಕಲಿತಾರೆ. ನಾವ್ ಈಗ ಚಾಮುಂಡಿ ಬೆಟ್ಟನ ನಾವು ಉಳಿಸಿದ್ರೆ ನಮ್ಮ ಮುಂದಿನ ಪೀಳಿಗೆಗೂ ನೋಡಕ್ಕೆ ಅವಕಾಶ ಇರತ್ತೆ ಅವ್ರಿಗೆ. ಅದ್ ಕತೆ ಆಗಿ ಉಳಿಯಲ್ಲ. ಈಗ ಮುಂಚೆ ಎಲ್ಲ ಕತೆ ಆಗಿ ಉಳಿತಿತ್ತು. ಈಗ ಚಾಮುಂಡಿ ಬೆಟ್ಟ ಒಂದ್ ಕಾಲದಲ್ಲಿ ಇತ್ತು ಅಂತ ನಾವು ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ನಾವು ಉಳಿಸ್ಬೇಕೀಗ ಅವ್ರ ಅವ್ರುಗಳಿಗೋಸ್ಕರ.
ಒಳ್ಳೆಯ ಸಂದೇಶ ಇದು. ಬರಬಾರ್ದು, ವಾಸ್ತವದಲ್ಲಿ ಇರ್ಬೇಕು ಬೆಟ್ಟ.
ನಾನು ಅಭಿಜ್ಞಾ ರೆಡ್ಡಿ ಅಂತ, ನೈಪುಣ್ಯ ಸ್ಕೂಲ್ ಆಫ್ ಎಕ್ಸಲೆನ್ಸ್, I C I I C S C and C B S. ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ ಆ, ಚಾಮುಂಡಿ ಬೆಟ್ಟದ ಸಂರಕ್ಷಣೆಗೋಸ್ಕರ. ನಾವ್ ಬೇರೆಯಿಂದ, ಸೆಡ್, ನಾವ್ ಬೇರೆಯಿಂದ ನಾವ್ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬಾರ್ದು. ಫಸ್ಟ್ ನಾವ್ ಇನಿಷಿಯೇಟಿವ್ ತಗೋಬೇಕು. Youth revolutionary revolutionary should happen. Youth ಬರ್ಲಿಲ್ಲ ಅಂದ್ರೆ ಬೇರೆ ಜನರೇಷನ್ ಅವ್ರು ಬರಕ್ಕಾಗಲ್ಲ. We don't need concrete. ಬೆಟ್ಟ ಹೆಂಗಿರ್ಬೇಕು ಹಂಗಿರ್ಬೇಕು. We don't expect something else. ಯಾಕೆಂದ್ರೆ ಕೆಳಗಡೆನೂ ಇದೆ, ಕೆಳಗಡೆ ಅಂಗಡಿಗಳಿದೆ. ಇಲ್ಲಿಂದ ಅಂತ ಮಹಾನ್ ದೂರ ಏನಿಲ್ಲ. ಇಲ್ಲಿಂದ ಮೂರ್ ಕಿಲೋಮೀಟರ್, ಹತ್ತಾರು ಕಿಲೋಮೀಟರ್ we can go. ಇಲ್ಲಿಂದ ನಾವು ಇಲ್ಲಿಗೆ ಆ- ಆ, ಇಲ್ಲಿ ಕಟ್ಟಿದ್ರೆ ನಮ್ಗೆ ಆ ಬ್ಯೂಟಿ ಹೊಟ್ಟೋಗುತ್ತೆ. ಆ ನೇಚರ್ ಬ್ಯೂಟಿ ಅಲ್ಲಿ ಏನೇನಿತ್ತು ಕತೆ ಗುಡಿ ಹೋಗ್ಬಾರ್ದು. We are suppose to take youth revolutionary ನಾವು ಅದು ಬೇರೆಯವ್ರು ಮಾಡಬಾರ್ದು. So this message should reach every every country.
ಹೊಡೀರಿ ಚಪ್ಪಾಳೆ ಜೋರಾಗಿ. ಇನ್ನೊಂದು ಈ ಮಕ್ಕಳಿಗೆ ಮಾತಾಡೋ ಅಂತ ಸಂದರ್ಭ ಬಂದಿದೆ ಅಂತ ಅಂದಿದ್ರೆ ನಾವ್ ಹೆಂಗ್ ಹೇಳ್ಬೇಕು?
ನಮ್ಗೆ ಕಾಂಕ್ರೀಟ್ ಕಟ್ಟಡಗಳು ಬೇಡ, ನಮ್ಗೆ ಕಾಡೇ ಬೇಕು.
ಹೇಳ್ತಾವ್ರೆ, ಭೂಮಿ ಕುಸಿತದ್ರೆ ಬೆಟ್ಟದಲ್ಲಿ ಕಾಮಗಾರಿ ಮಾಡಬೇಡಿ, ಏನ್ ನಮ್ಮ ರಾಜರಿದ್ರು ಅವ್ರೆಲ್ಲಾ ಮಾಡಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ನಮ್ಮ ಇವರು ಧರ್ಮೇಂದ್ರ ಸರ್ ಹೇಳಿದ್ರು. ಏನಂತ, ಬೆಟ್ಟದಲ್ಲಿ ನೀವು ಏನು ಅಭಿವೃದ್ಧಿ ಮಾಡುವಂತದ್ದು ಏನಿಲ್ಲ, ಎಲ್ಲ ಏನ್ ಇರ್ಬೇಕು ಸುಸಜ್ಜಿತವಾಗಿ ಮಾಡಿದ್ದಾರೆ, ಅದೇ ದುಡ್ಡನ್ನ ನಿರ್ವಹಣೆಗೆ ಬಳಸಿ. ಅಲ್ಲಿ ಬಿದ್ದಿರೋ ಎಲ್ಲರೂ ನಾವು ಪಾಲಿಸುವಂತದ್ದಾಗೋಣ.
ಬೆಟ್ಟಕ್ಕೆ ಹೋಗೋ ಸಂಕಟ ಯಾಕೆ? ಇದೇ ನಾವೆಲ್ಲ ಅತಿಥಿ ಸತ್ಕಾರ ಮಾಡೋರು ನಾವೆಲ್ಲ, ಅವ್ರನ್ನೆಲ್ಲ ಯಾಕೆ ನಮ್ಮ ಅತಿಥಿಗಳನ್ನು ಬೆಟ್ಟದ ತನಕ ಹತ್ಸ್ಬೇಕು, ಅವ್ರನ್ನ ಕೆಳಗಡೆನೆ ಇಟ್ಟಿರಿ ಚಾಮುಂಡಮ್ಮ ಅಂತ ಇವರೆಲ್ಲ ಸೇರಿ ಚಾಮುಂಡಮ್ಮನ ಕೆಳಗಡೆನೆ ತಂದ್ಬಿಡ್ತಾವ್ರೆ ಅಂತ ಬಹಳ ನೋವಿನಿಂದ ಹೇಳಿದ್ರು. ಅದೇ ಆಗ್ತಾ ಇರೋದು ಈಗ. ನಾವು ಒಂದ್ಸಲಿ ಇದು ಹೋದ್ಮೇಲೆ ಒಂದ್ಸಲಿ ಹೋದಂಗೆ, ಆಡಿದ ಮಾತು ಹೆಂಗ್ ವಾಪಸ್ ಬರಲ್ವೋ ಹಂಗೆ ಒಂದ್ಸಲಿ ಬೆಟ್ಟ ಹೋಗ್ಬಿಟ್ರೆ ವಾಪಸ್ ಬರಲ್ಲ. ಇವ್ರು ಏನೇ ಅಭಿವೃದ್ಧಿನ ಹೆಸರಲ್ಲಿ ಇವ್ರು ಏನೇ ಮಾಡಿ ಅದಕ್ಕೆ ಏನೇ ತೇಪೆ ಹಾಕಿದ್ರು ಒಂದ್ಸಲಿ ಹೋಗಿದ್ದು ಮತ್ತೆ ಬರಲ್ಲ. ಚಾಮುಂಡಿ ಬೆಟ್ಟ ಅನ್ನೋದು ನಮ್ಮೆಲ್ಲರ ಪರಿಸರ, ಇನ್ನೊಂದು ಮತ್ತೊಂದು ವಿಜ್ಞಾನ ಎಲ್ಲ ಏನೇ ಇರ್ಲಿ, ಇದು ನಮ್ಮ ತಾಯಿ, ಇದು ನಮ್ಮಮ್ಮ ಚಾಮುಂಡಮ್ಮ ಅಂದ್ರೆ ಅದು ನಮ್ಮಮ್ಮ. ನಾವು ಪ್ರತಿಯೊಂದನ್ನು ನಾವು ಚಾಮುಂಡಮ್ಮನ್ ಹೇಳ್ಕೊಂಡೆ ಇಲ್ಲಿವರೆಗೂ ಬೆಳ್ಕೊಂಡ್ ಬಂದಿರೋದು. ಅರವತ್ತು ವರ್ಷದಲ್ಲಿ ನಾವೊಂದು ಹೊಸ ಶರ್ಟ್ ತಗೊಂಡ್ರೆ ಚಾಮುಂಡಿ ಬೆಟ್ಟಕ್ಕೆ ಬರ್ತೀವಿ, S L C marks card ತಂದು ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದೀವಿ, ಹೊಸ ಮೊದಲನೇ ಸಂಬಳ ತಂದು ಚಾಮುಂಡಮ್ಮಗೆ ನಾವು ಕೊಟ್ಟಿದ್ದೀವಿ, ಗಾಡಿ ಪೂಜೆಗೆ ಪ್ರತಿಯೊಂದಕ್ಕೂ ನಾವು ಪ್ರತಿ ಒಂದು ಬೇಜಾರಾದ್ರೂ ಕಾಫಿ ಕುಡಿಯೋಕ್ಕೂ ಚಾಮುಂಡಿ ಬೆಟ್ಟಕ್ಕೆ ಬರ್ತಾ ಇದ್ದಂಥವ್ರು ನಾವು. ಅಂತ ಬೆಟ್ಟ ನಾವ್ ಯಾರು ಮೈಸೂರಿಗರು ಕಳ್ಕೊಳ್ಳೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ಅದ್ ಹೆಂಗಿದೆ ಹಂಗೆ ಇರ್ಲಿ ನಮ್ಗೆ. ಬೇಕಾದ್ರೆ ನಮ್ ಯಾರು ಇವೆಲ್ಲ ನಡ್ಕೊಂಡ್ ಬಂದೇ ನಡ್ಕೊಂಡ್ ಬಹಳ ಸಂತೋಷ. ಇವರೇ ಮಾಡಿದ್ದಾರೆ ಈಗ ಬಿಳಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಇವ್ರು ಹೆಂಗ್ ಮಾಡಿದಾರೆ ಹಂಗೆ ಮಾಡ್ಲಿ. ನಮ್ಮ ಮುಳ್ಳಯ್ಯನಗಿರಿಲಿ ಮಾಡಿದ್ದಾರೆ, ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ. ಒಂದೇ ಒಂದು ಪ್ಲಾಸ್ಟಿಕ್ ಬಾಟ್ಲು ಮುಳ್ಳಯ್ಯನಗಿರಿ ಮೇಲೆ ಬಿಡೋದಿಲ್ಲ. ಕೆಳಗಡೆನೆ ಪೊಲೀಸ್ನವ್ರು ನಿಂತು ಬಹಳ ಸ್ಟ್ರಿಕ್ಟ್ ಆಗಿ ಕಾರಿಂದ ಬಹಳ ನಿರ್ದಯವಾಗಿ ಎಲ್ಲ ತೆಗೆದು ಈಸೆ ಎಸಿತಿರ್ತಾರೆ. ಇಲ್ಲೂ ಹಂಗೆ ಮಾಡ್ಬೋದಲ್ಲ. ಯಾವ್ದೋ ಫಾರಿನ್ ವಿಚಾರ ನಾನೇನ್ ಹೇಳ್ತಾ ಇಲ್ಲ, ನಮ್ಮೂರ್ದು ಚಿಕ್ಕಮಗಳೂರು ಮತ್ತೆ ನಮ್ಗೆ ಪಕ್ಕದಲ್ಲಿರೋ ಗುಂಡ್ಲುಪೇಟೆ ವಿಚಾರನೇ ನಾವು ಹೇಳ್ತಾ ಇರೋದು. ಅದನ್ನೇ ಇಲ್ಲೂ ತನ್ನಿ. ಅಲ್ಲಿ ಬೇಡದೇ ಇರೋ ಅಂತ ಕಾಮಗಾರಿಗಳು ಅಭಿವೃದ್ಧಿಗಳು ಇಲ್ಲಿ ಯಾಕೆ? ಅಲ್ಲಿಗ ನಾವೇನ್ ಗೋಪಾಲ ಸ್ವಾಮಿ ನೋಡಕ್ ಹೋಗೋದೇ ಇಲ್ವೇ? ಎಷ್ಟ್ ಚೆನ್ನಾಗಿದೆ ಅಂತ ನಾವು ಹೊಗಳ್ಕೊಂಡ್ ಬರ್ತೀವಲ್ಲ, ನಮ್ ಬೆಟ್ಟನ್ನು ನಾವು ಹೊಗಳ್ಕೋಬಾರ್ದು ಎಷ್ಟ್ ಚೆನ್ನಾಗಿದೆ ಅಂತ. ಸೊ ದಯಮಾಡಿ ಇದನ್ನ ನನ್ಗೆ ಒಂದೊಂದ್ಸಲಿ ಏನ್ ಅನ್ಸುತ್ತೆ, ನಮ್ ಚಾಮುಂಡಮ್ಮಂಗೆ ಇಷ್ಟೊಂದ್ ಶಕ್ತಿನೇ ತಗೋಬಾರ್ದಾಯ್ತಾ ಅಮ್ಮ ಅನ್ಸುತ್ತೆ. ಶಕ್ತಿ ದೇವತೆ ಆಗ್ಬಿಟ್ರೆ ಊರಲ್ಲಿರೋ ಎಲ್ಲಾರು ಭಾರತದಾದ್ಯಂತ ಎಲ್ಲ ಬಂದು ಶಕ್ತಿ ದೇವತೆ ನಮ್ಗ್ ಶಕ್ತಿ ಕೊಡಿ ಅಂತ ಕೇಳ್ಕೊಂಡ್ ಕೇಳ್ಕೊಂಡ್ ಅವ್ರು ಬರ್ತಾರೆ ಅಂತ ರೋಡ್ ಆಯ್ತು, ಅವ್ರು ಬರ್ತಾರೆ ಅಂತ ಎಲ್ಲ ಆಗೋಯ್ತು. ಅದಾಗದೇ ಇದ್ರೆ ಚೆನ್ನಾಗಿತ್ತು, ನಮ್ ಬೆಟ್ಟ ನಮ್ಗೆ ಉಳ್ಕೊಳ್ಳೋದೇನೋ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ನಮ್ ಬೆಟ್ಟ ಏನಾದ್ರೂ ಆಗ್ಲಿ ನಮ್ ಬೆಟ್ಟ ಉಳ್ಸ್ಕೊಳ್ಳೇಬೇಕು. ಕುಸುಮ ಬಹಳ ಚೆನ್ನಾಗಿರೋದು. ಇನ್ನೊಂದ್ ಮಾತು ಹೇಳಿದ್ರು, ಯಾರು ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಮ್ಮನ್ನ ಡಿಸ್ಟರ್ಬ್ ಮಾಡಕ್ ಕೈ ಹಾಕ್ತಾರೆ ಅವ್ರ ಕೆರಿಯರ್ ಅಲ್ಲೇ ಎಂಡ್ ಆಗೋದು.
Hundred percent.
ಅವ್ರ ಮಾತು ನಿಜ ಆಗ್ಲಿ, ನಿಜ ಆಗ್ಲಿ. ಚಾಮುಂಡಮ್ಮ ತನ್ನ ಬೆಟ್ಟ ತಾನೇ ಉಳ್ಸ್ಕೋಬೇಕು. ನಾನು ಯಾವಾಗ್ಲೂ ಹೇಳ್ತೀನಿ, ಅವಳೇ ಉಳಿಸ್ಕೊತಾಳೆ, ಅವಳಿಗೆ ಗೊತ್ತಿದ್ದಾರೆ, ನಾವೆಲ್ಲ ಅವಳ ಮಕ್ಳು, ನಾವು ಅವಳ ಹತ್ರನೇ ಕೇಳ್ಬೇಕಿದ್ದನ್ನ, ನೀನೇ ಉಳ್ಸ್ಕೊಡಮ್ಮ ನಮ್ಗೆ, ಇದು ನಮಗ್ ಬೇಕಾಗಿದೆ ಇದು ಅಂತ. ಸೊ ನಾವೆಲ್ಲ ಆಗ್ತಾನೆ ಇರ್ತೀವಿ,
ಅಪ್ಲಿಕೇಶನ್ ಹಾಕ್ತಾ ಇರೋದು, ಬಂದಾಗೆಲ್ಲ
ಓಪನ್ ಆಗಿ ಹಾಕಿದ್ದೀರಿ ವಿಡಿಯೋದಲ್ಲಿ.
ಹಂಗಾಗಿ ನಾವೆಲ್ಲ ಇನ್ನೊಂದ್ಸಲಿ ಕೇಳ್ಕೊಳ್ಳೋಣ, ದಯಮಾಡಿ ಈ ಬೆಟ್ಟನ ಅವಳೇ ಉಳಿಸ್ಕೊಳ್ಳಿ.
ಹಾಕ್ತಿರೋದು.
ನಾವ್ ಎಷ್ಟ್ ಸಲಿ ಬೇಕಾದ್ರೆ ಇದಕ್ಕೋಸ್ಕರ ಬರಕ್ ತಯಾರಿದೀವಿ, ನಾವೆಲ್ಲರೂ ಬರ್ಲೇಬೇಕು. ಇದನ್ನ ಇಲ್ಲಿಗೆ ನಿಲ್ಲಿಸ್ಬಾರ್ದು, ಇವತ್ ಮಾಡಿ ಇವತ್ ಮರ್ತ್ಬಿಡ್ಬಾರ್ದು. ಈ ಕಾವನ್ನ ಕೊನೆವರೆಗೆ ಇಟ್ಕೊಂಡಿರ್ಬೇಕು. ಯಾವುದೇ ಇಲ್ಲಿ ಒಂದೇ ಒಂದು ಪ್ಲಾಸ್ಟಿಕ್ ಬಾಟ್ಲ್ ಎಸಿಬೇಕಾದ್ರೆ ಯಾರು ಈ ಗುಂಪನ್ನ ಕುರಿತು ಯೋಚನೆ ಮಾಡ್ಬೇಕು, ಬಡಪ್ಪ ಇವ್ರ ಸವಾಸ ಬಂದ್ ಪುನಃ ಎಲ್ಲ ಗಲಾಟೆ ಮಾಡ್ತಾರೆ ಅಂತ.
ಹೌದು.
ಅವ್ರು ನಮ್ಮನ್ ಕೆಟ್ಟವ್ರು ಅನ್ಕೊಂಡ್ರು ಪರವಾಗಿಲ್ಲ, ನಮಗ್ ಬೆಟ್ಟ ಉಳ್ಕೋಬೇಕು ಅಷ್ಟೇ. ಈಗ ಅದು ಉಳ್ಕೊಳ್ಳಿ. ಎಲ್ಲರಲ್ಲೂ ಇದೇ ಪ್ರಾರ್ಥನೆ. ಇಲ್ಲಿ ಎಲ್ಲ ಇಷ್ಟು ಜನ ಬಂದಿದ್ದ ಬಂದಿರೋದನ್ನ ನೋಡಿ, ಇದು ನೂರು ಹತ್ತು ಸಾವಿರ ಹತ್ತು ಸಾವಿರ ಆಗ್ಲಿ ಎಲ್ಲ ಜನಕ್ಕೆ. ನನ್ಗೆ ಗೊತ್ತಿದೆ, ಮೈಸೂರಲ್ಲಿ ಕೂತ್ಕೊಂಡಿರೋರು ಇದಕ್ಕೆ ಎಷ್ಟು ಜನ ಲಕ್ಷಾಂತರ ಸಪೋರ್ಟ್ ಮಾಡ್ತಾರೆ ಅಂತ ನನ್ಗೆ ಗೊತ್ತಿದೆ. ಬೇರೆ ಬೇರೆ ಕಾರಣದಿಂದ ಅವ್ರು ಬರಕ್ ಆಗದೆ ಇರ್ಬೋದು. ಅವ್ರಿಗೂ ಎಲ್ಲ ಈ ಈ ಮೂಲಕ ನಾನೊಂದು ಮೆಸೇಜ್ ಕೊಡ್ತೀನಿ. ಮುಂದಿನ ಸಲ ನೀವು ಏನೇ ಕೆಲಸ ಇದ್ರು ಒಂದ್ ಅರ್ಧ ಒಂದು ಟೂ ಅವರ್ಸ್ ನೀವು ಕೆಲಸ ಬಿಟ್ಬಿಟ್ಟು ಇಲ್ಲಿ ಬನ್ನಿ. ಆಮೇಲೆ ನೀವು ಅಲ್ಲಿ ಕೂತ್ಕೊಂಡು ಅಯ್ಯೋ ಬೆಟ್ಟ ಹೊರಟಾಯ್ತು ಅಂದ್ರೆ ಏನ್ ಪ್ರಯೋಜನ ಇಲ್ಲ. ನೀವು ಬಂದು ಇಲ್ಲಿ ಭಾಗವಹಿಸ್ಬೇಕು. ನಾವೆಲ್ಲ ಹ್ಯಾಕ್ ಬಂದಿದ್ದೀವಿ, ನೀವು ಬಂದಿರ್ಬೋದು. ತುಂಬಾ ಜನ ಬೆಂಗಳೂರಿಂದ ನಮ್ಮ ರಮೇಶ್ ಬಂದಿದ್ದಾರೆ, ನಮ್ಮ ಪರಿಸರ ರಮೇಶ್ ಶ್ರೀರಂಗಪಟ್ಟಣದಿಂದ ಬಂದಿದ್ದಾರೆ. ತುಂಬಾ ಜನ ಮದ್ದೂರು, ಮಂಡ್ಯ, ಬೆಂಗಳೂರು ಎಲ್ಲ ಕಡೆಯಿಂದ, ಚಾಮರಾಜನಗರ, ಯಳಂದೂರು ಎಲ್ಲ ಕಡೆಯಿಂದ ಬಂದಿದ್ದಾರೆ. ದರ್ಶನ್ ದರ್ಶನ್ ಪುಟ್ಟಣ್ಣನವರು ಎಂ ಎಲ್ ಎ ಸಾಹೇಬರು ಬಂದೋದ್ರು, ಎಲ್ರು ಬಂದಿದ್ದಾರೆ. ಸೊ ಮೇ ಹಾ ಎಲ್ಲಕ್ಕಿಂತ ನೋಡಿ,
ಮೇಡಮ್ ಬಂದಿದ್ರು.
ರಾಜಮಾತೆ.
ನಾವು ಎಂತ ಎಂತ ಇದು ಎಂತ ನೋವಿನ ಸಂಗತಿ. ನಾವು ರಾಜಮಾತೆನ್ ಕರೆಸ್ಬೇಕಾಯ್ತಲ್ಲ, ಇದು ಅವ್ರು ಬಂದು ಇದನ್ನ ಉಳಿಸಿ ಅಂತ ಕೇಳ್ಕೋಬೇಕಾಯ್ತಲ್ಲ, ಅವ್ರು ಕಟ್ಟಿದ ಊರು ಅವರೇ ಉಳಿಸಿ ಅಂತ ಕೇಳ್ಕೋಬೇಕಾದಂತ ಪರಿಸ್ಥಿತಿಗೆ ನಾವು ಅವ್ರನ್ನ ತಗೊಂಡೋಗಿದೀವಲ್ಲ, ಇದೆಲ್ಲ ನಮ್ಗೆ ನೋವಿನ ಸಂಗತಿ ಅಲ್ವೇ? ಅವ್ರು ಬರಬಾರ್ದು ಇದಕ್ಕೆಲ್ಲ. ಯಾಕೆಂದ್ರೆ ಅವರು ನಾವು ಅವ್ರನ್ನ ನಾವು ದೇವ್ರ ಸಮಾನ. ನಾವು ಅರಮನೆ ನೋಡೋದು ಕೈ ಮುಗಿಯೋ ಜನ ಈ ಪ್ರಪಂಚದಲ್ಲಿ ಯಾರ್ಯಾರು ಇದ್ರೆ ಅದ್ ನಾವೇ mysuru ಜನ. ಅರಮನೆನೂ ನೋಡಿ ಕೈ ಮುಗಿತೀವಿ ನಾವು, ಅವ್ರನ್ನೇ ದೇವ್ರು ಅನ್ಕೊಂಡಿದೀವಿ. ಚಾಮುಂಡಮ್ಮನೂ ದೇವ್ರು, ಮಹಾರಾಜರು ದೇವ್ರು ನಮ್ಗೆ. ಸೊ ಇದೆಲ್ಲ ನಮ್ಗೆ ದೇವ್ರ ಸಮಾನ ಇವೆಲ್ಲ. ಹಂಗಾಗಿ ದಯಮಾಡಿ ಇದನ್ನು ಉಳಿಸ್ಕೋಬೇಕು ಅಂತ ನಾನು ಅವರಲ್ಲೂ ಕೇಳ್ಕೊತೀನಿ, ಅಧಿಕಾರಿ ವರ್ಗದಲ್ಲಿ, ಆಳೋ ವರ್ಗದಲ್ಲಿ ಎಲ್ಲರ ಹತ್ರನೂ ಕೇಳ್ಕೊತೀನಿ. ನಿಮ್ ಡಿಸಿಷನ್ ಅನ್ನ ಇನ್ನೊಂದ್ಸಲಿ ರಿವೈಸ್ ಮಾಡಿ, ಈ ಪ್ರಾಜೆಕ್ಟ್ ನಿಲ್ಸಿ, ಆ ದುಡ್ಡನ್ನ ಬೇರೆ ಎಲ್ಲಾದ್ರೂ ಹಾಕಿ, ದಯಮಾಡಿ ಬೆಟ್ಟನ, ಬೆಟ್ಟದಲ್ಲಿರೋ ಪರಿಸರನ, ಇಲ್ಲಿ ಜೀವ ಜನ ಜೀವಚರಗಳನ್ನ ಉಳಿಸ್ಕೊಳ್ಳಿ. ಎಲ್ಲಾರ್ಗು ನಮಸ್ಕಾರ. ನಿಮ್ಗೆಲ್ಲ ಬಹಳ ನಮಸ್ಕಾರ, ಅನಂತ ಅನಂತ ವಂದನೆ ಇಲ್ಲಿವರೆಗೂ ಬಂದಿರೋ ನಿಮ್ಗೆಲ್ಲ ಧನ್ಯವಾದ.
ಚಾಮುಂಡಿ ಬೆಟ್ಟದಲ್ಲಿ ಕನ್ಸ್ಟ್ರಕ್ಷನ್ ಮಾಡಕ್ಕಾಗಿರ್ಬಹುದು, ಯಾರೆಲ್ಲ ರಾಜಕಾರಣಿಗಳು, ಅಧಿಕಾರಿಗಳು ಬೆಟ್ಟದ ಮೇಲೆ ಯಾರ್ ಕೈ ಇಟ್ಟಿದ್ದಾರೆ ಅವರೆಲ್ಲರೂ ತಮ್ಮ ಅಧಿಕಾರನ ಒಂದೋ ಕಳ್ಕೊಂಡಿದ್ದಾರೆ, ಇಲ್ಲ ಅಂದ್ರೆ ಅವ್ರ ಕರಿಯರ್ ಲೈಫು ತುಂಬಾ ಎಂಡ್ ಆಗಿದೆ, ನೋ ಅನ್ಭವಿಸಿದ್ದಾರೆ ಅವರು. ಇದು ಉದಾಹರಣೆ, ಇದು ಉದಾಹರಣೆ. ಈಗ ಈಗ ಯಾರ್ಯಾರು ಕೈ ಇಡ್ತಾ ಇದಾರೆ ಅವರು ಸ್ವಲ್ಪ ಯೋಚನೆ ಮಾಡ್ಬೇಕು, ನಮ್ದೇನಾಗುತ್ತೆ ಮುಂದೆ. ನೋಡಿ, ಚಾಮುಂಡಿ ಬೆಟ್ಟದ ನಾನ್ ನಾಶ ಮಾಡೋದಕ್ಕೆ ಅವರು ಕೈ ಇಟ್ಟಾಗ ಅವರ ವೃತ್ತಿ ಜೀವನ, ಪೊಲಿಟಿಕಲ್ ಕರಿಯರ್ ಎಲ್ಲ ಹಾಳಾಗಿರೋದ.
ಹೊಸ ಏರಿಯಾ ಲ್ಯಾಂಡ್ ಮಾಫಿಯಾ,
ಹಾ, ಲ್ಯಾಂಡ್ ಮಾಫಿಯಾ ಇದು ನೋಡಿ
ವಾಸ
ಲೇಔಟ್ಗಳು ಲ್ಯಾಂಡ್ ಮಾಫಿಯಾ ನಡೀತಾ ಇದೆ.
ನೋಡಿ
ಹೇಳಿ ಸರ್, ನಿಮ್ಗೆ ಏನ್ ಅನ್ಸುತ್ತೆ ಸರ್ ಈ ತರ ಲ್ಯಾಂಡ್ ಮಾಫಿಯಾ ಮಾಡ್ತಾ ಇದಾರಲ್ಲ?
ಸರ್. ಇಲ್ಲಿ ಫಸ್ಟ್ ನಾವು ನಿಯತ್ತಾಗಿರೋ ಜನರನ್ನ ನಾವು ಸೆಲೆಕ್ಟ್ ಮಾಡ್ಬೇಕು ಸರ್. ಅವ್ರು ಕೊಡೋ ಗ್ಯಾರಂಟಿಗೆ ಪುಕ್ಸಟೆಗೆ ಆಸೆ ಪಟ್ರೆ ಈ ಲ್ಯಾಂಡ್ ಮಾಫಿಯಾ ನಡೀತಾನೆ ಇರ್ತದೆ. ಇದು ಇವಾಗಿಂದಲ್ಲ ಸರ್, ಇದು ಸ್ವತಂತ್ರ ಬಂದಾಗಿಂದಾನು ಇದೇ ನಡೀತಾ ಇರೋದು. ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡಕ್ ಹೋಯ್ತದೆ ಅಂದ್ರೆ ಅಲ್ಲಿ ನೂರಾರು ಜನ ಬಂದು ಅಪೋಸ್ ಮಾಡೋರು ಇದ್ದಾರೆ, ಆಯ್ತಾ? ಇದು ನೋಡಿ, ಬೆಟ್ಟದಲ್ಲಿ ಇವೆಲ್ಲ ಮಾಡೋ ಅವಶ್ಯಕತೆ ಇದೆಯಾ? ಹಾಂ, ಅವಶ್ಯಕತೆ ಏನಿಲ್ಲ.
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ.
ಬೆಟ್ಟ ಬೆಟ್ಟವಾಗಿರ್ಬೇಕು ಸರ್ ಅಷ್ಟೇ.
ಹೌದು ಸರ್.
ಹಾಂ, ಇದೆಲ್ಲ ಬಂದು ಪೊಲಿಟಿಕಲೇ ಇನ್ವಾಲ್ವ್. ಅವ್ರಿಗೇನು ಬೇಕು? ದುಡ್ಡು ಬೇಕು ಅವ್ರಿಗೆ. ಅವ್ರೇನು ಅವ್ರ ಹೆಂಡತಿ ಮಕ್ಕಳು ಬಂದು ಯಾರು ಕಷ್ಟಪಡಲ್ಲ ಇಲ್ಲಿ. ಕಷ್ಟಪಡ್ತಾ ಇರೋದು ಸಾಮಾನ್ಯ ಜನಗಳು ಮಾತ್ರ, ಆಯ್ತಾ?
ನಾವು ಸಾಮಾನ್ಯ ಜನರು
ಫಸ್ಟು ನಾವು ರಾಜಕೀಯ ವ್ಯಕ್ತಿಗಳನ್ನ ಸರಿ ಸರಿ ಹಿಡ್ಕೊಂಡ್ರೆ ಎಲ್ಲ ಸರಿ ಆಗುತ್ತೆ. ನಮ್ಮ ಜನಗಳು ಸರಿಗಿಲ್ಲ ಸರ್ ಮೊದಲು.
ಹೌದು ಸರ್.
ದುಡ್ಡಿನ ಆಸೆಗೆ, ಫ್ರೀ ಆಸೆಗೆ ಓಟಾಕಿ ಗೆಲ್ಲಿಸ್ತಾರೆ. ಈಗ ಇದು ರಕ್ಷಣೆ ಮಾಡ್ಬೇಕಾಗಿರೋ ಅಂತವ್ರೆ ಮಾಡ್ತಾ ಇಲ್ಲ ಇದು.
ಸರ್, ಈವರೆಗೂ ಗೆದ್ದಿರೋರು ಯಾರು ಕೂಡ ಒಳ್ಳೇದು ಮಾಡ್ತಿಲ್ಲ. ಬಿಟ್ಟಾಕ್ಬೇಕು ಅಂದ್ರೆ ಯಾರು ಬಿಟ್ಟಾಕ್ತಿಲ್ಲ, ಅಂಟ್ಕೊಂಡ್ಬಿಟ್ಟಿದ್ದಾರೆ. ಈ ಮೂರು ಪಕ್ಷಗಳಿಗೂ ಮಾಡ್ತಾ ಇರೋದೇ ಈ ಮೂರು ಪಕ್ಷಗಳಿಂದ ಅವ್ರಿಗೆ ಅಂಟ್ಕೊಂಡು ಒದ್ದಾಡ್ತಾ ಇದಾರೆ. ಹೊಸ ಬದಲಾವಣೆನೇ ತರ್ತಾ ಇಲ್ಲ ಯಾರೂನು.
ಸರ್, ಫಸ್ಟು ದೇಶ ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರೆ ಫಸ್ಟು ಕಾನೂನು ಬದಲಾವಣೆ ಆಗ್ಬೇಕು ಸರ್.
ಖಂಡಿತ ಸರ್.
ನಮ್ಮ ಕಾನೂನು ಬದಲಾವಣೆ ಆದ್ರೇನೆ ಉದ್ಧಾರ ಆಗೋದು. ನಮ್ಮ ಜನಗಳಿಗೆ ತುಂಬಾ ಸ್ವಾತಂತ್ರ್ಯ ಸಿಕ್ಬಿಟ್ಟೈತೆ ಸರ್, ತುಂಬಾ ಸ್ವಾತಂತ್ರ್ಯ ಸಿಕ್ಬಿಟ್ಟೈತೆ, ತುಂಬಾ ಸ್ವಾತಂತ್ರ್ಯ. ಅವ್ನು ಮಾಡಿದ್ದೇ ಇದು, ಎಲ್ಲ ಮಾಡಿದ್ದ ಅವನೇ, ಅವನೇ ಹೀರೋ, ಅವನೇ ಇದು, ಆಯ್ತಾ? ಸ್ವಾತಂತ್ರ್ಯ ಜಾಸ್ತಿ ಸಿಕ್ಕಿದೆ, ಸ್ವಾತಂತ್ರ್ಯ ಕಸ್ದು ಹೋಗುತ್ತೆ ಈ ರೀತಿ ಇದ್ದಿದ್ರೆ. ಪಕ್ಕ ಮುಂದಿನ ದಿನ ಗುಲಾಮರಾಗಿ ಬದುಕ್ತಾರೆ ನಮ್ಮ ಜನಗಳು, ಆಯ್ತಾ?
ಹೌದು ಸರ್, ಆಗ್ಲೇ ಆಗಿದ್ದಾರೆ ಸರ್.
ಇಷ್ಟೇ ಸರ್ ಹೇಳೋದು. ಬರೀ ದೇಶ ಕಾಯಕ್ಕೆ ಸ ಬಾರ್ಡ್ರಲ್ಲಿ ಸೈನಿಕರಿದ್ರೆ ಸಾಲದು ಸರ್, ಒಳಗಡೆನೇ ಇರ್ಬೇಕು.
ಹೌದು,
ಒಳಗಡೆ ಇದ್ರೆ ಕಳ್ಳರು, ನಮ್ ಕಳ್ಳರು ಒಳಗಡೆ ಇದ್ದಾರೆ,
ದೇಶ ಪ್ರೇಮ ಅನ್ನೋದು ನಾವು ಇರೋ ಜಾಗದಲ್ಲಿ ತೋರಿಸ್ಬೇಕು ಸರ್, ಬಾರ್ಡ್ರಲ್ಲ.
ತೋರ್ಸ್ಬೇಕು. ಬಾರ್ಡ್ರಲ್ಲ ಇಲ್ಲಿ ತೋರ್ಸ್ಬೇಕು ನಾವು.
ಇಲ್ಲಿ ಇಟ್ಕೊಂಡು ಬಾರ್ಡರ್ ಕೈ ಸೈನಿಕರಿದ್ದಾರೆ, ಇಲ್ಲಿ ನಾವು ಕಾಯ್ಬೇಕು.
ಸುಮ್ನೆ ದೇಶ ಉಳಿಸ್ತೀನಿ ಅದ್ ಮಾಡಿಸ್ತೀನಿ ಅಂತ ಅದ್ ತಪ್ಪು ಸರ್, ಅದ್ ಮಾಡಬಾರ್ದು. ಅದು ನಮ್ ಜನಗಳಿಗೆ ನೋಡಿ, ಈಗ ಒಬ್ಬ ಇಷ್ಟು ಜನ ಬಂದಿದ್ದಾರೆ, ಯಾಕೆ ಮೈಸೂರಲ್ಲಿ ಇರೋರೆಲ್ಲ ಜನಗಳಲ್ವಾ, ಬರ್ಬೇಕು ಅವ್ರುವೆ, ಅವ್ರದ್ದು ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಇರುತ್ತೆ ಸರ್ ಅದು. ಅಷ್ಟೇ sir, thank you.
Thank you sir.
Welcome. ಶುರು ಮಾಡಿ. ಹಾಂ,
ನೋಡಿ, ಹೊಸದಾಗಿ ಹೊಸದಾಗಿ ಲೇಔಟ್ಗಳನ್ನ ಮಾಡ್ತಾ ಇದ್ದಾರೆ.
ಜೋರಾಗಿ ಅಣ್ಣ.
ಇದೆಲ್ಲ ಲೇಔಟ್ಗಳು ಚಾಮುಂಡಿ ಬೆಟ್ಟದಲ್ಲಿ ಬೇಕಾ? ಏನಕ್ಕೆ? ಜನಸಂಖ್ಯೆ ಜಾಸ್ತಿ ಆದ್ರೆ ಆ ಜನಸಂಖ್ಯೆನ ಕೆಳಗ್ ತಗೊಂಡ್ಬರೋ ಒಂದು ಪ್ರಯತ್ನ ಮಾಡ್ಬೇಕು. ಆಗ ಬೆಟ್ಟ ಉಳ್ಕೊಳ್ಳೋಂಥದ್ದು. ಈ ರೀತಿ ಲ್ಯಾಂಡ್ ಮಾರ್ಕ್ ಮಾಡ್ಕೊಂಡು ಏನಿದೆ, ಏನ್ ಮಾಡ್ತಾ ಇದಾರೆ? ಜನಸಂಖ್ಯೆ ಜಾಸ್ತಿ ಆದ್ರೆ ಬೇರೆ ಬೇರೆ ಕಡೆ ಹೋಗ್ಬೇಕು ಅಷ್ಟೇ. ಇಲ್ಲಿ ಇವ್ರು ಬದುಕ್ಬೇಕಾ? ಕೆಳಗಡೆ ಕಳಿಸ್ಲಿ, ಬೇರೆ ಕಡೆ ಬದುಕ್ಬೇಕಲ್ವಾ?
ನೋಡಿ ಅಲ್ಲ, ಅಲ್ಲೇ ಎಲ್ಲ ಮನೆಗಳೆಲ್ಲ ಕಟ್ಕೊಂಡು ಹೊಸ ಹೊಸ್ದಾಗಿ ಸೈಟ್ ಎಲ್ಲ ತಗೊಂಡು ಇದು ಬೆಟ್ಟ ಅನ್ಕೊಂಡಿದಾರಾ ಇಲ್ಲ ನಾರ್ಮಲ್ ಪ್ರಾಪರ್ಟಿ ಅನ್ಕೊಬಿಟ್ಟಿದಾರೋ ಗೊತ್ತಿಲ್ಲ ಜನ. ಎಲ್ರಿಗೂ ನಮಸ್ಕಾರ. ಚಾಮುಂಡಿ ಬೆಟ್ಟದ ಮೇಲ್ಗಡೆ ಗೋಪುರ ನೋಡ್ತಾ ಇರ್ಬೋದು ಹಿಂಭಾಗ. ಇಲ್ಲಿ ನನ್ನಿಂದೆ ನೋಡಿ, ಆ್ಯಕ್ಚುಲಿ ಹೇಳ್ಬೇಕು ಗೊತ್ತಾ, ಇದು ನಾನು ಸೈಟ್ ತಗೊಂಡು ಮನೆ ಕಟ್ತಾ ಇರೋದು ಅನ್ಕೋಬೇಡಿ ದಯವಿಟ್ಟು. ಇದು ಭಕ್ತರಿಗೆ ಹಾಗೆ ಮೈಸೂರಿನ ಜನ ಜನತೆಗೆ ತುಂಬ ಬೇಜಾರಾಗೋ ಸಂಗತಿಗಳನ್ನ ಮಾಡಿದ್ದಾರೆ ಪ್ರಸಾದ್ ಯೋಜನೆ ಅಂತ. ದಯವಿಟ್ಟು ಇದು ಉದ್ದೇಶ ಅವರು ಏನು ಇಟ್ಕೊಂಡಿದಾರೋ ಗೊತ್ತಿಲ್ಲ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ, ಮುಂಚೆ ಥರ ನಮಗೆ ಬೆಟ್ಟನ ಮಾಡಿಕೊಡಿ ಸ್ವಾಮಿ.
ಪ್ರಸಾದ್ ಯೋಜನೆ,
ಸ್ಟಾರ್ಟ್ ಮಾಡಿ ಈಗ. ಹಾಂ,
ಕೇಂದ್ರ ಪ್ರವಾಸೋದ್ಯಮದ ಪ್ರಸಾದ್ ಯೋಜನೆ. ಪ್ರಸಾದ್ ಯೋಜನೆ ಅಡಿಯಲ್ಲಿ ಜನಗಳಿಗೆ ಬೇಡವಾದಂತಹ ಒಂದು ಕಾರ್ಯವನ್ನ ಶುರು ಮಾಡಿದ್ದಾರೆ. ನೋಡ್ಬೋದು ಸುತ್ತ ಯಾವ ರೀತಿ ಅಗ್ದಿದ್ದಾರೆ ಅಂತ.
ಜೋರ ಜೋರ.
ಈ ಒಂದು ಕಾರ್ಯಾಗಾರ ಜನಗಳಿಗೆ ಬೇಕಿಲ್ಲ ಅಂತ ವಿರೋಧ ಇದೆ, ಆದ್ರೂ ಕೂಡ ಮಾಡ್ತಾ ಇದ್ದಾರೆ. ವರ್ಷದಲ್ಲಿ ತೇರು, ಅಮ್ಮವರ ತೇರು ಹೋಗುತ್ತೆ, ತೇರು ಹೋಗೋಕ್ಕೂ ಕೂಡ ಸಮಸ್ಯೆ ಆಗ್ಬೋದು. ಆ ರೀತಿಯ ಒಂದು ಕಾಮಗಾರಿ ಇಲ್ಲಿ ನಡೀತಾ ಇದೆ.